ಇದು ನನ್ನ ಸಸಿ ಆ ಬಿಡಾಡ್ಯಾರ ದಾರಿ ಕಾಯ್ಕೊಂತ ಹೆಂಗ್ ನಿಂತತ್ ನೋಡ ಯವ್ವ. ಹಾ, ಕತ್ಲಾಗಿಂದ ಹುಳಕ ಬಳಕ ಕಾಯಿಪಲ್ ತಂದ್ ಹಾಕ್ತತೆ ಏನ ಯಾರಿಗ್ ಗೊತ್ತ ನಮಗ. ಯಾಕ ಕಾಯಿಪಲ್ ತರಕ್ ಏನ್ರ ನಿನಗ ಮುಹೂರ್ತ ನೋಡ್ಬೇಕನ ಏನ? ಏನ ಬಿಡಾಡ್ಯಾರ ದಾರಿ ನೋಡಕತ್ತೀಯ? ಯಾಕ ನಮ್ಮ ಅತ್ತಿ ಹೊರಗ್ ಬಂದಿಲ್ಲ ಅನ್ಕೊಂಡೆ, ಬಂದ ಬಿಟ್. ಇವು ಬಿಡಾಡ್ಯಾರ ಹಂಗ ತಲೆ ಹಿಡಿಸ್ತಾವು. ಇನ್ನು ಎಲ್ಲಿದ್ದಾವ್ ನೋಡು. ಹಾ, ಒಂದ್ ಮುಂಜಾನೆ 10 ಗಂಟೆಗೆ ಹಚ್ಚಿರ್ತಾರ ಕಾಯಿಪಲ್ಯವು, 5 ಗಂಟೆ ಆಗಾಕ್ ಬಂತ. ಏನ್ ಮಾಡ್ತಿದ್ದಾವಂತೇನಿ? ಬೆಳಕನ್ಯಾಗ ಹೋದ್ರ ಒಟ್ಟು ಹುಳ್ಕ ಪಳಕ ಕಂಡ್ರ ಕಾಂತಾವು. ಇಲ್ ಬಿಡ್ರಿ ಅತ್ತೀರ, ಕೈ ಚೀಲ ಇದ್ದಿದ್ದಿಲ್ರಿ, ಅದಕ್ ನಿಂತೇನ್ರಿಪ್ಪ ಅವ್ರ ದಾರಿ ನೋಡ್ಕೊಂತ. ಎಲ್ಲಾರ ಯಾವಾಗ ಹೋಗಿ ಕಾಯಿಪಲ್ ತರ್ತಿದ್ಯಾ? ಒಂದ್ ಕೈ ಚೀಲ ಸಿಗವಲ್ವ ಮನ್ಯಾನಮ. ಯಾಕ ಮನ್ಯಾನ ಕೈ ಚೀಲ ಏನ್ ಮಾರಿ ಬಂದೇನ ಏನ? ಎಷ್ಟ್ರ ಬೇಕಿಕ್ಕಿದ ಮುದುಗಳಿದು? ಹಾ, 3 ದಿನಕ್ಕೊಮ್ಮೆ ಮಗಳಿಗೆ ಅದನ್ನ ಇದನ್ನ ಮಾಡಿ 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 ಕಟ್ಟಿ ಕಟ್ಟಿ ಸಿಕ್ ಸಿಕ್ಕಿದ ಕೈ ಚೀಲ ತಗೊಂಡ್ ತಗೊಂಡ್ ಇಟ್ಟು ಕಳಿಸ್ತೈತಿ. ತಾ ನೋಡಿದ್ರ ಹಾ ಈಗ ಮಾರಿ ಏನ ಅಂತ ಕೇಳ್ತೈತಿ. ಇಂಥ ಮುದುಗಳಿಗೆ ಏನ್ ಹೇಳ್ಬೇಕ? ಈ ಮನಿನೂ ಕಿತ್ತು ಮಗಳಿಗೆ ಕೊಟ್ಟು ಕಳ್ಸಕ್ಕೆ ಯಾಕ ಪುಣ್ಯಕ ಬರಂಗಿಲ್ಲ ಅಂತ ಬಿಟ್ಟಾಳ. ಅವ್ರ ಗೊಡವಿ ಎದಕ್ ಬೇಕು ನಿನಗ? ಹೋಗ ನೆಟ್ಟ ಕೈಪಲ್ ತಗೊಂಬ ಅರಸ್ಕೊಂಡ. ಇಲ್ಲೋಡ ಮುಳಗಾಯಿ ಸಣ್ಣ ಎಣಗಾಯಿ ಮಾಡಂತಾವ್ ತಗೊಂಬ. ನೋಡಿದ್ರೆ ಮಗಳಿಗೆ ಎಣಗಾಯಿ ಪಲ್ಯ ಮಾಡಿ ಕಟ್ಟಕ್ಕಿಕ್ಕಿ, ಅದಕ್ ಸಣ್ಣ ತಗೊಂಬ ಅಂತ ಹೇಳ್ತಾಳ. 70 ಸನೇಕಿದ್ದ ಚಣಿಗೆ ಹಾವಿದ್ದಂಗ ಅದಾಳ. ಹಾ, 20 ವಯಸ್ಸಿನಾಗ ಹೆಂಗಿರ್ಬೇಕಿಕ್ಕಿ? ಆ ತಗೋರಿ ಅತ್ತೀರ, ಸಣ್ಣ ಅರಸ್ಕೊಂಡ್ ಬರ್ತಾನೆ. ಹೋಗ, ಇಲ್ಲೇ ಹೊತ್ತು ಗಳಾಕತ್ತಿಯಲ್ಲ. ಲಕ್ಷ್ಮಕ್ಕ, ಯವ್ವ ಬಾರ್ಲಿ ರೇಣಿ, ಎಷ್ಟೊತ್ ಮಾಡಿದ್ರೆ ಯವ್ವ ಬರಾಕ? ಅವ್ರನ್ನ ಕರ್ಕೊಂತ ನಿಂತ್ ನೀವ, ನಂದು ಹೊತ್ತಾತ. ಬಡ ಬಡ ಬಿಟ್ಟುಕೊಟ್ಟು ಬಂದಿವ ನಾನು. ಯವ್ವ ರೇಣಿ, ಹೊತ್ತು ಮುಳುಗೋದ್ಕಿಂತ ಮುಂಚೆ ತರನ್ ನಡ್ಲಿವ, ಎಲ್ಲ ಆರಿಸ್ಬಿಟ್ಟಿರ್ತಾರ ಕಾಯಿಪಲ್ಯವು. ನಮ್ಮತ್ತಿ ಬಾಯಿಗೆ ಬಂದಂಗ ಬದಲಾಡಕತ್ತಾಳ. ಯವ್ವ ನಡಿ ಹಂಗಾರ, ಯಾವಾಗಾರ ಯಾಕೆ ಬರ್ಲಿ ಅವ್ರು? ಮುಂದಿನ ವರ್ಷ ನಮ್ಮ ಅಕ್ಕಿಗೆ ಸೊಸಿ ಬರ್ತಾಳ. ಏನ್ ಈಗ ಹೊಸ್ತಾಯಿ ಬಾಳೆ ಮಾಡಾಕ್ ಬಂದಾಳ ಅನ್ನೋ ರಂಗ ಒಬ್ಬಕಿನ್ ಜೊತಿ ಮಾಡ್ಕೊಂಡ್ ಹೊಕ್ಕ ಮತ್ತೆ ಪ್ಯಾಟಿಗೆ. ಏನ್ ಅರೇದ್ ಪ್ಯಾಟಿ, ಅರೇದ್ ಕಾಯಿಪಲ್ಯವು. ರೇಣಿ, ಕೈಚೀಲ್ ತಂದಿ ಇಲ್ಲ ನನಗೂ ಒಂದ್. ಲಕ್ಷ್ಮಕ್ಕ, ದೊಡ್ಡ ಕೈಚೀಲ್ನ ತಂದೆ ತಗೋ, ಒಳಗಿಟ್ಟೇನ್ ಮಡಿಚಿ. ನಿಮ್ಮತ್ತಿ ಹೋಗೋದ್ ನೋಡ್ಕೊಂತ ಬಾಗಲ್ದಾಗ ನಿಂತತ್ ನೋಡು. ಯವ್ವ ನೋಡ್ತಾಳ ಬಿಡವ ಯವ್ವ, ನನಗೂ ಯಾವಾಗ ಅತ್ತಿ ಕಾಡ್ ತಪ್ತೈತನ್ಲೇ ರೇಣಿ. ಏನ್ ಕೊಡ್ತಾಳೆ ಮಗಳಿಗೆ ಅಡಿಗೆ ಮಾಡಿ ಮಾಡಿ. ಈಗೇನ ಸಣ್ಣ ಸಣ್ಣ ಮುಳಗಾಯಿ ತರ್ಬೇಕಂತ ಎಣಗಾಯಿಗೆ. ಅಲ್ಲ, ಮಗಳು ಅರ್ಧ ಮುದುಕಿ ಆದ್ಲ, ಇನ್ನೂ ಏನ ಯವ್ವ ಕಟ್ಟದ? ಆ ಏನ್ ಚಂದ ಯವ್ವ ಮುದುಕ್ರಾಗಿಂದ. ಅಲ್ಲಲ್ಲೇ ರೇಣಿ, ಮುದುಕ್ರಾಗಿಂದ ಹೆಚ್ಚಾಗದ ಹರೇವು. ಲಕ್ಷ್ಮಕ್ಕ ಪಾರಿ ಊರ್ ಎದಾಳವ ಹೋತನಿ. ಇಲ್ಲೋಡ ಏನಂತ ಗೊತ್ತನ, ಕರಿಯಾಕ ಹೋಗಿನ್ ಮನಿ ಮುಟ್ಟು. ದೌಡ್ ಬಾರ್ವ, ಹೊತ್ತು ಮುಣುಗ್ತತಿ, ಕಾಯಿಪಲ್ಯವು ಕಾಣಂಗಿಲ್ಲ ಬಿಡಂಗಿಲ್ಲ. ಮತ್ತ ಲಕ್ಷ್ಮಕ್ಕ ದೌಡ ಬಾ ಅಂದಾಳ ಅಂತ ನಾ ಅಂತಾನೆ. ಏನಂತಾಳ ಲಕ್ಷ್ಮಕ್ಕ? ಏ ರೇಣಿ, ಇನ್ನೊಟ್ಟು ತಡದ್ ಹೋಗುನ್ ತಡಿಯವ್ವ, ಕಡೆಯಕ ಬುಟ್ಟಿ ಬುಟ್ಟಿ ಗಟ್ಲೆ ಕೊಟ್ಟು ಹೋಕಾರ 10 ರೂಪಾಯಿ 15 ರೂಪಾಯಿಕ ತಡಿ ಒಟ್ಟ ಎಂತ ಅವಸರ ಮಾಡ್ತೀರಿ ಏವ, ಇಟ್ಟೊತ್ತಿಗೆ ಹೋದ್ರ ಉರುದ್ ಹೇಳ್ತಿರ್ತದ ಕಾಯಿಪಲ್ಯವು ಅಂತಾಳ. ಅಕ್ಕಿದ್ ಬೇಷ್ ಐತ್ ಬಿಡ್ಲೆ ರೇಣಿ. ಅಲ್ಲಲ್ಲೇ ಆರ್ಸ್ ಬಿಟ್ಟಿದ್ದು ಹುಳಕ ಪಳಕ ಇರ್ತಾವ, 10 ರೂಪಾಯಿ ಕೊಟ್ರ ತಗೊಂಡ್ ಏನ್ ಮಾಡ್ಬೇಕ ಅವನ್ನ? ಹಾ, ತರದ ಖಾಲಿ ತಿಪ್ಪಿ ಚಲ್ಲದ. ನೀ ಅಂದಿಲ್ಲ ಇದ ಮಾತಾ ಅನ್ಯಾಕಿಗೆ ಏನಂತಾಳ? ಏಯ ಅದಕ್ಕೇನ್ ಧಾಡಿ ಬಿಡಲೇ ರೇಣಿ, ದೊಡ್ಡ ದೊಡ್ಡ ಕೋಳಿ ಮಟನ ತಿಂದ್ ಬರ್ತಾವ ಹೋಗಿ ಇವು ಗಂಡುಗಳು ಹೊರಗ ಹೋಟೆಲ್ನ್ಯಾಗ. ಸಣ್ಣ ಸಣ್ಣ ಹುಳ ತಿಂದ್ರ ಏನ್ ಧಾಡಕೇತಿ, ಏನಾಗದಿಲ್ಲ ಬಿಡು, ತಣ್ಣಗಿರೋ ತರನ ತಿಂದಾಗಡೆ ಕತ್ಲಾಗಿಂದ ಅಂತಾಳ. ಅಲ್ಲಿ ರೇಣಿ, ಅವು ಗಂಡುಗಳು ತಿಂದ್ ಬರ್ತಾವ ಬಿಡು ಹೊರಗ್ ಹೋಗಿ. ಹಾ, ಅವು ಕೇಳೋರಿಲ್ಲ ಕೇಳೋರಿಲ್ಲ, ನಮ್ ಗತಿ ಏನ್ಲಿ?
ನಾವು ಹುಳ ಹುಪ್ಪಟ್ಟಿ ತಿನ್ನದ ಹೋಗ ಯವ್ವ, ಯಾರು ಹೇಳ್ಯಾರ ಯವ್ವ ಕಸ ತಿನ್ನೋದಕ್ಕಿಂತ ತುಸು ತಿನ್ಬೇಕಂತ. ಲಕ್ಷ್ಮಕ್ಕ ಇನ್ನೊಂದ್ 10 ನಿಮಿಷ ನೋಡೋಣ, ಬಂದ್ರೆ ಚಲೋ ಆತ, ಇಲ್ಲಾಂದ್ರೆ ಬಡ ಬಡ ಎರಡು ಮಂದಿ ಹೋಗೋಣವಾ ನಾವು. ಅಷ್ಟ ಮಾಡನ್ವಾ ರೇಣಿ, ಎಲ್ಲಿದ್ ಹಚ್ಚಿ ಲೊಟ್ಟಿ ಹಚ್ಕೊಂಡು. ಇಲ್ಲಿ ನೋಡ ಲಕ್ಷ್ಮಕ್ಕ, ಪ್ಯಾಟ್ಯಾಗ ಕೈಪಲ್ ತಗೊಳ್ಳೋ ಮುಂದ ಪಾರಿ ಹಿಂದ ಒಟ್ಟ ಇರ್ಬೇಡ ನೀನ. ಯಾಕ್ಲೇ ರೇಣಿ? ಪಾರಿ ಬರೇ ಜಿಪ್ಪಣಿ ಅಂತ ತಿಳ್ಕೊಂಡಿದ್ನೇ ಯವ್ವ, ಮಹಾನ್ ಕಳ್ಳದಾಳಕಿ. ಇಲ್ಲಿ ನೋಡ ಕೈಪಲ್ ಪ್ಯಾಟ್ಯಾಗ ನೋಡೇನ್ ನಾನು ತರಾಕ್ ಹೋದಾಗ ಗದ್ಲಿದ್ದ ಅಂಗಡಿಗೆ ಹೋಗ್ಕಳ ಲಕ್ಷ್ಮಕ್ಕ ಮುದ್ದಾಮ. ಅವ್ರಿಗೆ ಏ ಎಣ್ಣ ಎಷ್ಟಿವು ಹೆಂಗ ಕೆಜಿ ಅಂತಾಳ. ಈಗ ಯಾ ಜಲಂದಾಗ 1 ಕೆಜಿ ತಗೊಂಡಿದ್ಲ ಏನ? ಅವ ರೇಟ್ ಹೇಳ್ತಾನ, ಹೇಳಿ ಮತ್ತೊಬ್ರಿಗೆ ಯಾರಿಗಾರ ತೂಕ ಮಾಡ್ಯಾರ ಕೊಡ್ತಿರ್ತಾನ, ರೊಕ್ಕ ಇಸ್ಕೊಂತಿರ್ತಾನ. ಅವಾಗ ಒಂದ್ ನಾಲ್ಕು ತಗೊಳ್ಳೋದು ಚೀಲದಾಗ ಹೊಕ್ಕೊಳ್ಳೋದು, ಒಂದ್ ನಾಲ್ಕು ತಗೊಳ್ಳೋದು ಚೀಲದಾಗ ಹೊಕ್ಕೊಳ್ಳೋದು, ಹಿಂಗ ಮಾಡ್ತಾಳ ಲಕ್ಷ್ಮಕ್ಕ. ಒಂದ್ 50 ರೂಪಾಯಿ ಖರ್ಚು ಮಾಡ್ತಾಳ ಇಲ್ವಾ ಯವ್ವ ಆಕಿನ್ ಪ್ಯಾಟ್ಯಾಗ. ಒಂದು ದಿನ ಆಕಿ ಕೂಟ್ ಹೋಗಿ ನೋಡಿ ಯವ್ವ ನನಗರ ಕೆಟ್ಟ ಸುಮಾರಾಗೈತ್ವಾ. ಕರೆನ್ಲೇವ ಈ ಪಾರಿ ಎಲ್ಲೇ ಒಮ್ಮೆ ಹೊಡಿಸ್ಕೊಂತಾನ ಅಂತ ನಾ ಕೈಪಲ್ ಮಾರಾರ ಕೂಟ. ಹಾ ಜಾಣಿ ಕರೆಕ್ಟ್ ಹೇಳಿ ನೋಡ್ ಲಕ್ಷ್ಮಕ್ಕ, ಒಮ್ಮೆಲ್ದ ಒಮ್ಮೆ ಬೇಷಂಗ್ ಬಡಸ್ಕೊಂತ ನೋಡಕಿ ಅಲ್ವಾ. ಕದ್ದೇ ದಿನ ಹಂಗ ಸಾಮಾನ್ಯ ಮಾಡಿನ, ಎಂದರ ಒಂದು ದಿನ ಯಾರ್ದರ ಕಣ್ಣಿಗೆ ಬೀಳಾಕಬೇಕ. ಅದಕ್ಕ ಮುಂಜಾನೆ ನಾದಾಗ ದೌಡ್ ಹೋಗೋಣ ಇವತ್ತು ಹುಂಟುಟ್ಲೆ ಕೈಪಲ್ ತರಕಂತ ನಾ ಅಂತಂದ್ಲೆ. ಏಯ ಒಂದ್ ಮುಂಜಾನೆ ಹೋಗಿ ಏನ್ ಮಾಡಕ್ಕಿ, ಒಂದೇ ಕಾಲ್ಟಿ ಇರ್ತೈತಿ ಅವಾಗ, ಬ್ಯಾಡ ಸಂಜೆ ಮುಂದೆ ಹೋಗೋಣ ಒಟ್ಟು ಶೆವಿ ಇರ್ತೈತಿ ರೇಟ್ ಅಂತಾಳ. ಅದ್ರ ಅರ್ಥ ಕತ್ತಲಾಗ ಕಳು ಮಾಡಿದ್ರೆ ಯಾರಿಗಿ ಕಾಣಂಗಿಲ್ಲ ಅಂತ ಹೇಳಿ. ಯವ್ವ ಹೌದ್ ಬಿಡ್ಲೇ ರೇಣಿ, ನಾನು ಕಳು ಮಾಡಿದ್ ನೋಡಿದ್ದಿಲ್ಲವಾ ಯವ್ವ. ಎಲ್ ಲಕ್ಷ್ಯ ಕೊಡಕಾಕತಿ, ನಮ್ದ ನಮಗ್ ರಗೋಡ್ ಆಗಿರ್ತೈತಿ ಅವೇ ತಗೊಳೋದು, ಇನ್ನೊಬ್ಬರನ್ನ ಎಲ್ಲೇ ಏನ್ ತಗೊಂಡ್ಲ ಏನ್ ಬಿಟ್ಲ ಎಲ್ ನೋಡಕಾಕತಿ ಯವ್ವ. ಹೊತ್ತು ನೋಡ್ಲೆ ಇಳಿಯಕತ್ತ ರೇಣಿ, ನಡಿವಾ ಮುಂದ್ ಸಾಗನ್ ನಾವು. ಲಕ್ಷ್ಮಕ್ಕ ಅವ್ರಷ್ಟ್ರು ಏನ್ರ ಅಂದ್ರ ಹೇಳೇ ಬಿಡ ನೀನ, ಎಷ್ಟೊತ್ತನ ನಿಂತಿವ ನೀವು ಬರ್ಲಿಲ್ಲ ನಾವು ಮುಂದಕ್ಕೆ ಹೋದ್ವಿ ಅಂತ ಹೇಳಿ. ಇದ್ರೊಳಗೆ ತಿಂಡಿ ಬಿಡ್ಲೇ ರೇಣಿ, ಅಲ್ಲ ನಮ್ ಪುರ್ತಕ್ ನಾವ್ ಹೋಗಿ ತರದ್ ಸುಖ ಬಿಡ ಇವ, ಇದೇನ ಗೊಳೆ ಕೊಟ್ಟು ಹಾಕೊಂಡು ಆಕಿನ್ ನೋಡ್ಕೊಂತ ಈಕಿನ್ ನೋಡ್ಕೊಂತ ನಿಂತ ಹೊತ್ಗಳೇದ. ಈ ಪಾರಂದು ಅಕ್ಕ ಎಷ್ಟ್ ಲೇಟ್ ಮಾಡಿದ್ರ ನೋಡ್ರಿ, ಮತ್ತೆ ಅಲ್ಲೇ ಹೊಂಟಾರ ನೋಡ್ರಿ ಲಕ್ಷ್ಮೀಂದು ಅಕ್ಕ. ಬಡ ಬಡ ಹೋಗುನ್ ನಡೀರಿ. ಏ ಪಾತಿ ಗೂತಿ ಎದ ಕೊಟ್ಟಾಟ ಹಚ್ಚಿಲೆ ಪ್ಯಾಟಿ ಈಗ ಚಂದ ತಂಪತ್ನಾಗ ತಗೊಳಕ ಬಿಸ್ಲಾಗ ಬಂದ್ ಏನ್ ತಗೊಂತಿದಿ? ಪಾರಕರ ಪಾತಕರ ಹೇಳ್ದಂಗ ಕತ್ಲಾಗ ಕುಂತತಿ ನಡ್ರಿಪ್ಪ, ಏಟ್ ಸಿಕ್ಕದ ಅಟ್ ಕಾಯಿಪಲ್ ತಗೊಂಡ್ ಬರೋನ್ ದೌಡ. ನಾ ನೋಡಿದ್ರ ಕತ್ಲಾಗ್ಲಿ ಅಂತ ನಾ ಕಾಯಕ್ ಕುಂತಾನೆ, ಇವ್ ನೋಡಿದ್ರ ಕತ್ಲಾಕತ್ತಂತ ಬಡ್ಕೊಳಕತ್ತಾವ. ಇವ್ ಕುರ್ಕುಟ ಬರಬಾರ್ದು ಮುಂದಿನ ವಾರ. ಏ ತಂಗಿ ಸಂತಿ ಹೊಂಟಿರೇನವ? ಹ್ಞೂ ಬೇ ಸಂತಿ ಹೊಂಟೇವಿ. ಯವ್ವ ನನಗ ಕಣ್ಣು ಕಾಣೋದಿಲ್ಲ ಬೇ, ಒಟ್ಟು ಕಾಯಿಪಲ್ಲೆ ಕೊಡ್ಸುವಂತ್ರಿ ಯವ್ವ ನನಗ, ನನ್ನ ಕರ್ಕೊಂಡು ಹೋಗ್ರಿ. ಈ ಮುದ್ಕಿಗೆ ಕಣ್ಣು ಕಾಣಂಗಿಲ್ಲಂತ, ಈ ಮುದ್ಕಿ ಕೊಡಸ್ದಂಗ್ ಮಾಡಿ ಇಕ್ಕಿದ್ರಾಗ ಎರಡೆರಡ್ ನನ್ ಚೀಲದಾಗ ಹೊಕ್ಕೊಂಡ್ರಾತ. ಬಾರ್ ಬೇ ಅಮ್ಮ, ನಾ ಎಲ್ಲ ಕೊಡಿಸ್ತೇನೆ ನಿನ್ನ ಕಾಯಿಪಲ್ಲೆವ. ಬೇಷಾತ್ ಬಿಡ ತಂಗಿ, ನಿನಗ ಪುಣ್ಯ ಬರ್ಲಿ. ರೇಣಿ ಪಾರಿ ಅರ್ಧ ಕೈ ಹಿಡ್ಕೊಂಡ್ ಬರಾಕತ್ತಾಳ, ಅವ್ರ ಮನಿಗೆ ಬೀಗ್ರ ಬಂದಾರ ಏನ? ಅಯ್ಯ ಒಳೆ ಒಳೆದೆ ಲಕ್ಷ್ಮಕ್ಕ, ಬೀಗ್ರು ಅಕ್ಕಿ ಮನಿಗ್ ಬರೋದ? ಅಯ್ಯ ನನ್ನ ಕತಿಯ, ಈ ಮೂಳಿ ಮನಿಗೆ ಯಾರು ಬರ್ತಾರ ಅಯ್ಯವ್ವ? ತವ್ರ ಮನಿಯರ ಒಂದಿನ ಬಂದಿದ್ ನೋಡಿಲ್ಲ, ಇನ್ ಹೊರಗಿನ ಬೀಗ್ರು ಬರ್ತಾರಂದ್ರ ಮುಗದ ಹೋತ್ ಕತಿ. ಅದು ಕರೇನಲ್ಲೇ ರೇಣಿ, ಅಕ್ಕಿ ಮನಿ ಬೀಗ್ರು ಬಂದಿದ್ ನಾನು ನೋಡಿಲ್ ಬಿಡು, ಆದ್ರ ಈಕಿ ಕೈ ಹಿಡ್ಕೊಂಡ್ ಬರಾತಲ್ಲ ಈ ಮುದಿಕ್ ಯಾರು ಅಂತ. ಮೀನಾಕ್ಷಿಂದು ಅಕ್ಕ ಮತ್ತೆ ಈ ಪಾರಂದು ಅಕ್ಕ ಯಾರ್ಗ.
ಹಚ್ಕೊಳಂಗಿಲ್ಲ. ಮತ್ತೆ ಈ ಮುದ್ಕಿಗ ಕೈ ಹಿಡಿದು ಕೊಂಟ್ ಕರ್ಕೊಂಡ್ ಹೊಂಟಾರು, ಮತ್ತೇನ್ ಮಸ್ಲ ಐತಿ? ನನಗೂ ಅದೇ ವಿಚಿತ್ರ ಆಗೈತ್ರಿ ಪಾತಕರ. ಅಲ್ರಿ, ಮುಸುಗ್ ಮೋಳಿ ನಮ್ಮನ್ನ ಇಷ್ಟ ಹಚ್ಕೊಳಂಗಿಲ್ಲ, ಕರ್ಕೊಂಡ್ ದುಡದ್ ಬಡ್ದಾಡರ್ಗೆ. ಆ ಮುದುಕಿ ಬರೇ ಕಣ್ ಕಾಣಂಗಿಲ್ಲ ಅಂದ್ ಕೂಡ್ಲೆ ಆಕಿ ಕೈ ಹಿಡ್ಕೊಂಡು ಕರ್ಕೊಂಡ್ ಹೊಂಟಾಳ. ನನಗೂ ಇವತ್ತ ದಿಂಗ ಬಡ್ದತಿ. ಯಮ್ಮ ಬೇ, ನೀನ ಬರೇ ರೊಕ್ಕ ಒಂದ್ ಕೊಡು, ನಾ ಎಲ್ಲ ಕೈಪಲ್ಲೆ ಹರಿಸಿ ತೂಗುಸಿ ನಿನ್ ಚೀಲಕ್ಕೆ ಹಾಕಿಸ್ತಾನೆ. ಹೌದನ್ ಬಿ ತಂಗಿ, ಹಂಗ ಮಾಡ್ತೇನೆ ತಗೋರ್ವ. ಆದ್ರ ನಂದು ನಿಂದು ಚೀಲ ನಾನ ಹಿಡ್ಕೊಂತೇನವಾ ತಂಗಿ. ಏನ ಮತ್ತ ಇಷ್ಟ ಹಚ್ಕೊಂಡು ಕೈಪಲ್ ಕೊಡ್ಸಾಕತ್ತೀದಿ, ನಾ ಎರಡು ಚೀಲ ನಾನ ಹಿಡ್ಕೊಳಕಿವ, ಏನಂದಿ?
Rupees 5 received on PhonePe.
ಅಲ್ ಬೇ ಅಮ್ಮ, ನಿನಗ ವಯಸ್ಸಾಗೈತಿ, ಇರ್ಲಿ ಬಿಡು, ನಾ ಹಿಡ್ಕೊಂತೀನಿ, ಏನಾತ? ಇಲ್ಲ ತಂಗಿ, ವಯಸ್ಸಾದ್ರೂ ಗಟ್ಟದೆ ನಾನ, ಕೈ ಕಾಲು ಏನು ನೋಯಂಗಿಲ್ಲ ನಾನು, ಅದಕ್ಕ ಎರಡು ನಾನ ಹಿಡ್ಕೊಂತೇನವ, ಏನಂದಿ? ಚಲೋ ಬಕ್ರಾ ಸಿಕ್ಕೇತ್ ಬಿಡು ನನಗೆ ಇವತ್ತ. ಹಾ, ಈಕಿ ಕಡೆ ರೊಕ್ಕ ಕೊಡಿಸಿ ಈಕಿಗರ್ಧ ನನಗರ್ಧ ಕೈಪಲ್ಯವು. ಏನ ಮತ್ತ ಚೀಲಾನು ಅಗಿನ ಹಿಡ್ಕೊಂತ ಅಂತ. ಇಂತ ಮುದಿಗ್ ಸಿಕ್ಬಿಟ್ರೆ ಹೊಗ್ಗ ನಿನ್ನ ಸಂತೆ ಸಂತಿ ಮನ್ಯಾಗ. ಈ ವಾರ ಎಲ್ಲಾ ತರ ಕೈಪಲ್ಯ ತಗೊಂಡು ತಿಂದು ಆಸೆ ತೀರಿಸ್ಕೊಂಡು ಬಿಡ್ತಾನೆ. ಲಕ್ಷ್ಮಕ್ಕ, ಈ ಮುದುಕಿ ನಮ್ ಬಾಜು ಹಳ್ಳಿ ಊರಿಂದಿದೆ, ಗನ ಜಾಪ ಮುದುಕಿ ಐತೆ ಲಕ್ಷ್ಮಕ್ಕ. ಒಂದ್ ದಿನ ಬಸ್ನ್ಯಾಗ ಕಂಡಕ್ಟರ್ ಕೂಟ ಜಗಳ ಮಾಡಾಕತ್ತತಿ, ಹೋತನ್ ನಿನಗ. ಈಕಿ ನೋಡಿದ್ರ 100 ನೋಟ್ ಕೊಟ್ಟೇನಿ ಅಂತಾಳ, ಆ ನೋಡಿದ್ರ 10 ಕೊಟ್ಟಿ ಬೇ, ನಿನ್ ತಲೆ ಕೆಟ್ಟತನ ಅಂತ ಆ ಅಂತಾನ. ಯವ್ವ, ಹೌದನ್ಲೇ ರೇಣಿ? ಮತ್ತೆ ಬಸ್ ಫ್ರೀ ಅದಾವಲ್ಲೇ ಹೆಣ್ಮಕ್ಳಿಗೆ? ಅಯ್ಯ ಲಕ್ಷ್ಮಕ್ಕ, ಈಗ ಫ್ರೀ ಆಗ್ಯಾವು, ಮೊದ್ಲ ಟಿಕೆಟ್ ತಗಸ್ತಿದ್ದಿದ್ದಿಲ್ಲನ? ಹ್ಞೂ, ಮೊದ್ಲೇಕನ. ಯವ್ವ, ಏನ್ ಕೊಜ್ಜ ಐತ್ಲೆ ಮುದುಕಿದೆ. ಹ್ಞೂ ಲಕ್ಷ್ಮಕ್ಕ, 10 ರೂಪಾಯಿ ಕೊಟ್ಟು 100 ಕೊಟ್ಟೇನಿ, 10 ರೂಪಾಯಿ ಟಿಕೆಟ್ ಹರಿ 90 ರೂಪಾಯಿ ಹೊಳ್ ಕೊಡು ಅಂತತಿ. ಯವ್ವ, ಅವ್ ಕಂಡಕ್ಟರ್ ಬಿಡ್ಲಿಲ್ ಬಿಡ. ಯಾಕ ಏನಂತೀನಿ ಅನ್ನದರ ಅಂದು ಈ ಮುದುಕಿನ ಹೊಡ್ಯಾಕ ಹೋಗಿದ್ದ. ಹಂಗಾರಿ ಈ ಮುದುಕಿ ಪಾರಿ ಕೂಟ್ ಗೆಳತನ ಮಾಡ್ಯಾಳ ಅಂದ್ರ ಪಾರಿ ಹಂಗ ಬಾನ ಬಾನ್ ಕಡಿನ ಅದ ಬಿಡು. ಲಕ್ಷ್ಮಕ್ಕ, ಪಾರಿ ಅಪ್ಪ ಅಂತ ತಿಳ್ಕೊ ಈ ಮುದುಕಿನ. ಹೌದನ್ಲೇ ರೇಣಿ, ಪಾರಿಗೆ ಹೇಳ್ಬೇಕ, ಪಾಪ ಅದಕ್ಕೇನ್ರ ಮೋಸ ಮಾಡಿಗಿಡ್ಯಾಳ. ಅಯ್ಯ ಲಕ್ಷ್ಮಕ್ಕ, ತಣ್ಣಗ ಕುಂದ್ರ ಯವ್ವ, ನೀವಂದ ಹುಚ್ಚಪ್ಯಾಲಿನ. ಆ ನೀನ ಅಂತಿಗೆ ಅಂತಿ ಕೂಡಿ ಕಂತ್ಯಾಕಾವು, ತಣ್ಣಗಿರ ಯವ್ವ. ಪಾಪ ಆದ್ರೂ ಹೇಳ್ಬೇಕ್ಲೆ, ನಮ್ ಪಾರಿ ಅಲ್ಲನ ಯವ್ವ. ನಿನಗ ಪಾರಿ, ನನಗ ಗೂರಿ ಬಿಡು, ಹೋಲತ್ತಾಗ. ಮೀನಾಕ್ಷಿಂದೋಕ, ಈ ಬುಡ್ಡಿದ ನೋಡ್ರಿ, ಬಾಳ್ ಹರಾಮಿಗ ಕಾಂತಾರ ಮಕದ ಮ್ಯಾಗ. ಪಾಪ ವಯಸ್ಸಾಗ್ಯಾವ್ರಿ ಪತಕರ. ನಾನೇನ್ ಅವ್ರದಕ್ಕ ಹುಡುಗಿ ಅಂತ ಹೇಳಿದೇನ್ರಿ? ಮಕದ ಮ್ಯಾಗ ಬಾಳ ಬದ್ಮಾಸ ಮುದ್ಕಿ ಕಾಂತಾರು. ಹಂಗೇನಿಲ್ಲ, ಚಂದ ಐತಿ ನೋಡ್ರಿ. ಅಲ್ಲಿ ಬಿಳೆ ಕೂದ್ಲ ಇಷ್ಟು ಉದ್ದ ಅದಾವ. ಹಾ ನೋಡ್ರಿ, ಕೊಳ್ಳಾಗ ಟೀಕಿ ಹಾಕೊಂಡೈತ್ ಮುದುಕಿ. ಕೊಳ್ಳೊಳಗ ಟೀಕಿಗ ಹಾಕೊಂಡ್ರ ಮತ್ತ ಬುದ್ಧಿಗ ಟೀಕ್ ಇರ್ಬೇಕಲ್ಲ ರೀ ಮೀನಾಕ್ಷಿಂದು ಅಕ್ಕ. ಪರಕ ನಡಿ, ಬಡ ಬಡ ಹೋಗುನ್, ಹೊತ್ತಾಗೈತಿ. ಯವ್ವ, ನೀವು ಅವಸರ ಇದ್ದವ್ರ ನಡ್ರಿ ಮುಂದ. ಪಾಪ ಮುದ್ಕಿ ಕಣ್ ಕಾಣಂಗಿಲ್ಲ, ನಾ ಎಲ್ಲ ಕರ್ಕೊಂಡ್ ಬರ್ತೇನೆ ನಡ್ರಿ. ನೋಡಿದ್ರಿಲ್ಲ ಮೀನಾಕ್ಷಿಂದು ಅಕ್ಕ, ಇವ್ರಗ ದಾರಿ ಕಾಯ್ಕೊಂತ ಕಟ್ಟಿ ಮ್ಯಾಗ ಒಂದ್ ತಾಸ್ಗೂ ಕುಂತೇವಿ. ಮತ್ತೆ ಈಗ ಒಂದ್ ಯಾವ್ದೋ ಹಲ್ಕಟ್ ಮುದ್ಕಿ ಸಿಕ್ಕೇತಿ. ಮತ್ತೆ ಹೇಳ್ತಾರು ನೀವು ನಡೀರಿ ನಾವು ಬರ್ತೇವಂತ. ಇವ್ರದ್ದು ಬಹಳ ಹೊಲಸ್ ಬುದ್ಧಿಗಾಯ್ತ್ ನೋಡ್ರಿ. ಹೋಗ್ಲಿ ಬಿಡ್ರಿ ಪತಕರ, ನೀವರ ಹೋಗ್ರಿ ಮುಂದ ಅಂದ್ರಲ್ಲ ಸಾಕತ್ತಾಗ, ನಡ್ರಿ ಹೋಗುನ್ ನಾವ್. ಇವ್ರು ಉಷ್ಟ್ರು ಮುಂದ ಹೋಗ್ಲಿ, ಈ ಮುದುಕಿನ ಹಿಂದ್ ಕರ್ಕೊಂಡ್ ಹೋಕ್ಕನಿ, ಇನ್ನೂ ಒಟ್ ಹೊತ್ತಾಗ್ಲಿ. ಈ ಮುದುಕಿ ಏಸಿಟ್ಟಾಳ ಏನ ಚೀಲದಾಗ ರೊಕ್ಕನ ನೋಡ್ಬೇಕು. ರೊಕ್ಕನ ಒಂದಕ್ಕೆ ಡಬಲ್ ಹೇಳಿ ಇಸ್ಕೊಂಡು ಅರ್ಧ ರೊಕ್ಕನು ಮಾಡ್ತಾನೆ ಇವತ್ತ, ಅರ್ಧ ಕೈಪಲ್ಯನು ಆಕ್ಕತಿವ ಇವ. ಇವತ್ತ ಮುಂಜಾನೆದ್ದು ಯಾರ ಮಕ ನೋಡಿ ನಾನು ಭಾರಿ ಜಾಕ್ಪಟ ಹೊಡ್ದನಿ. ಬೇಷಾತ, ಈಕಿ ಕೂಟಿದ್ದರೆಲ್ಲ ಮುಂದ್ ಹೋದ್ರೆ ಈಕಿದೈತಿ ಇವತ್ತ ಮುಂಡ ಮುಚ್ಚ ಕಾರ್ಯಕ್ರಮ. ಈಕಿ ಇವತ್ತ ಏನೇನ್ ಕೈಪಲ್ ತಗೊಂತಾಳ ಎಲ್ಲ ನನ್ನ ಕೈ ಚೀಲಕ್ಕೆ ಹಾಕೊಂಡ ಈಕಿ ಕೈ ಚೀಲದಾಗ ದೊಡ್ಡ ದೊಡ್ಡ ಕಲ್ಲಿಟ್ಟು ಕೊಡ್ತಾನೆ. ಈಕಿ ಮಹಾನ್ ಕಳ್ಳಿ ಕಣ್ಣಂಗ್ ಕಾಂತಾಳ. ಇವತ್ತ ಕಳು ಮಾಡೋದ್ ಹೆಂಗ ಅಂತ ಈಕಿಗೆ ಕಲಿಸ್ಕೊಡ್ತಾನೆ. ನಡಿಲೇರಿ, ನೀ ಬಂದ್ರ ಅವರು ಹಿಂದ. ನಡಿ ಹಂಗಾರ ನಡೀರಿ ಮೀನಾಕ್ಷಿ ಅಕ್ಕ, ಅವ್ರ ಬುಡ್ಡಿಗ ಎಳ್ಕೊಂಡ್ ಬರಾಕತ್ತಾರು, ನಡೀರಿ.
ನಾ ಹೋಗುನು. ಹ್ಞೂ, ಹೋಗುನ್ ಬರ್ರಿ ಪತಕ್ಕ. ಮತ್ತೆ ನಿಂತ ಓಸು ನೋಡ್ತಾವ ತಿರುಗಿ ತಿರುಗಿ, ಮುಂದ್ ಹೋಗೋಲು ದೌಡ ಹಡಿಬಿಟ್ಟಾರ. ತಂಗಿ, ಹೊಟ್ಟೆ ಮೆಲ್ಲಕ ನಡಿವ, ನನಗ ದಮ್ ಹತ್ತತಿ. ಹೌದನ್ಬಿ ಅಮ್ಮ? ಹಂಗಾರ ಅವ್ರು ಓಸರು ಹೋಗ್ಲಿ ಬಿಡ, ಅವಸರ ಐತಿ ಅವ್ರಿಗೆ, ನಾವ ಆರಾಮ್ ಹೋಗೋಣಂತ. ಆತು ಬರ್ವಾ.